ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ತಗೊಳಪ್ಪ ಇದನ್ನು ಅಂತ ಹೇಳಿದಾಗ, ಅಯ್ಯೋ ಆಂಟಮ್ಮ ಇದೆಲ್ಲ ಯಾಕೆ ಅಂತ ಹೇಳಿದಾಗ, ನೋಡು ನೀನು ಕನಕನ್ನ ಮದುವೆ ಮಾಡ್ತಾ ಇದೀಯಾ, ಬಡವ್ರ ಮನೆ ಹುಡುಗಿ ಮದುವೆ ಮಾಡ್ತಾ ಇದೀಯಾ, ಅವಳ ಆಶೀರ್ವಾದ ಅಥವಾ ಹಾರೈಸೋದ್ರಿಂದ ನನ್ನ ದೂರ ಆಗಿರೋ ಮಗ ಸೊಸೆ ಆದರೂ ಕೂಡ ಹತ್ರ ಬರ್ಬೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ನಿಮಗೆ ದೂರ ಇರೋ ಮಕ್ಕಳು ಹತ್ರ ಬರಲಿ ಅಂತ ಹೇಳಿ ಆಸೆ, ಆದರೆ ಹತ್ರ ಇರೋರಿಗೆ ಮಕ್ಕಳು ಪ್ರೀತಿನೇ ಗೊತ್ತಾಗಲ್ಲ ಅಂತ ಹೇಳಿದಾಗ, ಹೌದು ಹೌದು ಹೇಳಪ್ಪ, ಅದು ಸರಿ 10 ರೂಪಾಯಿ ಕಾರ್ಡ್ ಕೊಟ್ಟು 10,000 ಗೇಮ್ ಕೊಂಡು ಹೋಗ್ತಾ ಇದೆಯಲ್ಲ, ಇರಲಿ ಬಿಡು ಅಂತ ಹೇಳಿದಾಗ, ನೋಡು ಸೂರ್ಯ, ನೀನು ಇಷ್ಟು ಖರ್ಚು ಮಾಡಿ ಮದುವೆ ಮಾಡ್ತಾ ಇದೀಯ, ಕೊನೆಗೆ ನಿನ್ನನ್ನು ಆಡ್ಕೊಳ್ಳೋಕ್ಕಾದ್ರೂ ಕೂಡ ಜನಗಳು ಬರ್ತಾರೆ, ಇದನ್ನು ನೀನು ಇಟ್ಕೋ ಅಂತ ಹೇಳಿದಾಗ, ಆಯಿತು ಅತ್ತಮ್ಮ, ಪಾಪ ನಮ್ಮ ಕನ್ಕನ್ ಮದುವೆಗೆ ನಿಮ್ಮದು ಒಂದು ಗಿಫ್ಟ್ ಇರಲಿ ಅಂತ ಹೇಳಿ ತಗೋತಾನೆ. ಬರಲಾ ಅಂಟಮ್ಮ, ಬೆಳಗ್ಗೆ ನೀವು ಕರೆಕ್ಟ್ ಟೈಮಿಗೆ ಬಂದುಬಿಡಬೇಕು ಅಂತ ಹೇಳಿದಾಗ, ಸಕ್ಕರೆ ಅವರೇ ಬರ್ಲೋ ಅಂತ ಹೇಳಿದಾಗ, ಆಗಲಿ ಹೋಗಿ ಬನ್ನಿ, 10,000 ಗೀರ್ಕೊಂಡ್ರಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏ ಶಾಂತಿ ಸುಮ್ಮನೆ ಕುತ್ಕೊಳ್ಳಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಅವನು ಕೂಡ ಹೊರಗಡೆ ಬರ್ತಾ ಇರ್ತಾನೆ. ಬಂದ ತಕ್ಷಣವೇ ಅಲ್ಲಿ ರತಿ ಮತ್ತು ಮದನ್ ಇಬ್ಬರು ಕೂಡ ರೂಮಲ್ಲಿ ಇರ್ತಾರೆ. ಮಾತಾಡ್ತಾ ಇರೋದನ್ನು ಕೇಳಿಸ್ಕೊಂಡು ಸೂರ್ಯಂಗೆ ಡೌಟ್ ಬರುತ್ತೆ. ಹೋಗಿ ನೋಡಿದ್ರೆ ಅವರಿಬ್ಬರು ತಪ್ಕೊಂಡು ನಿಂತಿರ್ತಾರೆ. ಆಮೇಲೆ ಇವ್ನು ಬಂದ ತಕ್ಷಣ ಡ್ಯಾನ್ಸ್ ಮಾಡೋ ಥರ ನಾಟಕ ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ಅವನಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಅಷ್ಟರಲ್ಲಿ ಏನೇ ಇವ್ರು ಎಲ್ಲರೂ ನೀರು ಕುಡಿಯೋಕೆ ಹೋಗಿ ಇಷ್ಟೊತ್ತಾಯಿತು ಬರಲೇ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಸರಿ ಹೋಗಿ ಕರ್ಕೊಂಡು ಬಾ ಅಂತ ಹೇಳಿ ಕಳಿಸಿದಾಗ ಕಸ್ತೂರಿ, ಏ ಮಕ್ಕಳ ಎಲ್ಲಿದ್ದೀರಾ ಬನ್ನಿ ಅಂತ ಹೇಳಿ ಕರ್ಕೊಂಡು ಬರ್ತಾ ಇರ್ತಾರೆ. ಆಗ ಸೂರ್ಯ ಬಂದ್ಬಿಟ್ಟು, ಆಂಟಮ್ಮ ನಿಮ್ಗೊಂದು ಮಾತು ಹೇಳ್ತಾ ಇದ್ದೀನಿ, ಮುಂದೆ ಇನ್ಯಾವತ್ತೂ ನೀವು ಯಾರ ಮುಂದೆನೂ ತಲೆ ತಗ್ಗಿಸ್ಕೊಂಡು ನಿಂತ್ಕೋಬಾರ್ದು ಅಂತ ಅಂದರೆ ಈ ಡ್ಯಾನ್ಸ್ ಕ್ಲಾಸಿಗೆ ಬರ್ತಾರಲ್ಲ ಮಕ್ಕಳು, ಅವ್ರು ಬರೋದಕ್ಕೂ ಮುಂಚೆ ಎಲ್ಲ ರೂಮ್ಗಳಿಗೂ ಬೀಗ ಹಾಕ್ಬಿಡಿ, ನಿಮ್ಮೊಳ್ಳೋದಕ್ಕೆ ಹೇಳ್ತಾ ಇರೋದು ಅಂತ ಹೇಳಿದಾಗ, ಸರಿ ಆಯ್ತಪ್ಪ ಸೂರ್ಯ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ. ಈ ಕಡೆ ರೋಹಿಣಿ ನೋಡಿದ್ರೆ ಹೊರಗಡೆ ಹೋಗೋದಕ್ಕೆ ಅಂತ ಹೇಳಿ ಕಾಯ್ತಾ ಇರ್ತಾಳೆ. ಅಷ್ಟರಲ್ಲಿ ಶ್ರುತಿ ಮತ್ತು ಮೀನಾ ಇಬ್ಬರು ಕೂಡ ಬರ್ತಾರೆ. ಶ್ರುತಿ, ಡಿಸೈನ್ ಎಲ್ಲ ಚೆನ್ನಾಗಿತ್ತು, ಆದರೆ ತುಂಬ ಜಾಸ್ತಿ ಆಯಿತು ಅನಿಸುತ್ತೆ, 4 ಲಕ್ಷ ಆಯ್ತಲ್ಲ ಶ್ರುತಿ ಅಂತ ಹೇಳಿದಾಗ, ನೋಡಿ ಮೀನಾ ಮರಿ, ನಿಮ್ಮ ಮುಂದೆ ಯಾವುದು ನನಗೆ ಕಾಸ್ಟ್ಲಿ ಅಂತ ಅನಿಸೋದೇ ಇಲ್ಲ, ಪಾಪ ಕನ್ಕನ್ ಮದುವೆಗಲ್ವಾ, ಇರಲಿ ಬಿಡಿ ಅಂತ ಹೇಳ್ತಾರೆ. ರೋಹಿಣಿಗೆ ಇದನ್ನು ಕೇಳಿ ಫುಲ್ಲು ಶಾಕ್ ಆಗೋಗ್ಬಿಡುತ್ತೆ. ಏನು 4 ಲಕ್ಷನ, ಅಲ್ಲಿ ಬೇರೆ 1 ಲಕ್ಷ ದುಡ್ಡಿದೆಯಲ್ಲ ಅಂತ ಹೇಳಿ ಹಾಗೆ ಇರ್ತಾಳೆ. ಮತ್ತೆ ಬಾ ಹೊರಡೋಣ ಅಂತ ಹೇಳಿ ಹೇಳ್ತಾರೆ. ಬೇಕಿದ್ರೆ ಅರೆ ಇದೇನು ಮತ್ತೆಲ್ಲ ಹೊರಡ್ತಾ ಇದ್ದೀರಾ, ಅದು ಒಡವೆನ ತೊಗೊಂಡು ಓಡಾಡೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೆ ಮನೆಗೆ ಇಟ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದ್ವಿ, ಇವಾಗ ಸೀರೆ ತೊಗೊಂಡು ಬರಬೇಕು ಅಂತ ಹೇಳಿ ಹೇಳ್ತಾರೆ. ಓ ಹೌದಾ, ಸರಿ ಆಯಿತು, ನೀವು ಬರ್ತೀರಾ ನಮ್ಮ ಜೊತೆ? ಇಲ್ಲ ಇಲ್ಲ, ನನಗೊಬ್ಬರು ಕ್ಲೈಂಟ್ ಮೀಟ್ ಮಾಡೋದಿದೆ, ಅವ್ರನ್ನ ನೋಡೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಓ ಸರಿ ಆಯಿತು, ಇರಿ ನಾನು ಬಂದೆ ಅಂತ ಹೇಳ್ತಾರೆ. ಆಯಿತು ಬನ್ನಿ ಅಂತ ಹೇಳಿ 3 ಜನ ಕೂಡ ಹೊರಗಡೆ ಹೋಗ್ತಾರೆ. ಮೀನಾ ಲಾಕ್ ಮಾಡಿಬಿಟ್ಟು ಕೀನಾ ಪಾಟ್ ಕೆಳಗಡೆ ಇರ್ತಾಳೆ. ಆಗ ಮೀನಾ ಯಾಕೆ ಇಲ್ಲಿಡ್ತಾ ಇದ್ದೀರಾ ಅಂತ ಹೇಳಿದಾಗ, ಅತ್ತೆ ಡ್ಯಾನ್ಸ್ ಕ್ಲಾಸಿಂದ ಬರ್ತಾರಲ್ವಾ ಅದಕ್ಕೆ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ ಅಲ್ಲಿಂದ ಹೊರಡ್ತಾರೆ. ರೋಹಿಣಿ ಬರ್ತಾ ಇರ್ಬೇಕಿದ್ರೆ ದಿನೇಶ ಅವನ ದೇವೇನೇ ಸಿಕ್ಬಿಡ್ತಾನೆ. ಆಗ ಥೂ ಎಲ್ಲೋದ್ರೂ ನಿನ್ನ ಮುಖ ನೋಡೋದು ಅಂತ ಬಂದ್ಬಿಡುತ್ತೆ ನನಗೆ ಅಂತ ಹೇಳಿದಾಗ, ಏನು ಮಾಡೋದಕ್ಕಾಗುತ್ತೆ ಕಲ್ಯಾಣಿ, ದುಡ್ಡು ಕೊಡ್ತೀನಿ ಅಂತ ಹೇಳಿದ್ಯಲ್ವಾ, ಅದಕ್ಕಾದ್ರೂ ಬರಲೇಬೇಕಲ್ವಾ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಬಂದ ತಕ್ಷಣವೇ ಅಲ್ಲಿ ಮನೆ ಎದುರುಗಡೆನೇ ಒಂದು ಪಾಟ್ ಇದೆ, ಆ ಪಾಟ್ ಕೆಳಗಡೆನೇ ಕೀ ಇದೆ, ತಗೊಂಡು ಬೇಗ ಅಲ್ಲಿಂದ ಹೊರಡು, ಮನೇಲಿ ಯಾರೂ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವನು ಕೂಡ ಬರ್ತಾನೆ. ಬರ್ತಾ ಹಾಗೆ ಮುಖಕ್ಕೆ ಕಪ್ಪುದೊಂದು ಕವರ್ ಹಾಕೊಂಡು ಬೀಗ ಎಲ್ಲ ತೆಗೆದು ಓಪನ್ ಮಾಡಿಬಿಟ್ಟು ಒಳಗಡೆ ಬಂದು ದುಡ್ಡನ್ನು ತಗೊಂಡು ಬರ್ತಾ ಇರ್ತಾನೆ. ಅಷ್ಟರಲ್ಲಿ ಮನೋಜ ಬಂದ್ಬಿಡ್ತಾನೆ. ಈ ಬಂದ ತಕ್ಷಣ ಏಯ್ ಯಾರ ನೀನು, ಯಾರ ನೀನು ಅಂತ ಹೇಳಿ ಇಟ್ಕೊಂಡು ಚೆನ್ನಾಗಿ ಹೊಡೆಯೋದಕ್ಕೆ ಶುರು ಮಾಡ್ತಾನೆ. ರಂಗೋಲಿ ಪುಡಿ ತೆಗೆದು ಮನೋಜನ ಮೇಲೆ ಎಸ್ಬಿಡ್ತಾನೆ. ಆದರೂ ಕೂಡ ಮನೋಜ ಬಿಡದೇನೆ ಅವನ್ನ ಇಟ್ಕೊಂಡು ಚೆನ್ನಾಗಿ ಹೊಡಿತಾ ಇರ್ತಾನೆ. ಅದೇ ಟೈಮಲ್ಲಿ ಅವನ ಮುಖಕ್ಕೂ ಕೂಡ ಇವನು ಮಾಸ್ಕ್ ಹಾಕ್ಬಿಡ್ತಾನೆ. ಇಬ್ಬರು ಹೊಡ್ತಾ ಇರ್ತಾ ಇರ್ತಾರೆ. ಮೀನಾ ಮತ್ತು ಶ್ರುತಿ ಇಬ್ಬರು ಕೂಡ ಬಟ್ಟೆ ತೊಗೊಂಡು ಬರ್ತಾರೆ. ಹೊಡ್ತಾ ಇರ್ತಾ ಇರೋದನ್ನ ನೋಡಿ ಶ್ರುತಿ ಕಳ್ಳರು ಬಂದಿದ್ದಾರೆ ನೋಡು ಅಂತ ಹೇಳಿದಾಗ ಮೀನಾ ಮರಿ ಬಿಡೋದು ಬೇಡ ಅಂತ ಹೇಳಿ ಬಂದು ಇಟ್ಕೊಂಡು ಚೆನ್ನಾಗಿ ಹೊಡಿತಾ ಇರ್ತಾರೆ. ಆ ಬ್ಯಾಗನ್ನು ಕಿತ್ಕೋತಾನೆ, ಬಿಡೋದಿಲ್ಲ, ಚೆನ್ನಾಗಿ ತಳ್ಳಿ ಇಬ್ರಿಗೂ ಹೊಡೆದಾಕ್ಬಿಡ್ತಾರೆ. ಅಷ್ಟರಲ್ಲಿ ದಿನೇಶ ಎಸ್ಕೇಪ್ ಆಗಿಬಿಡ್ತಾನೆ. ಮೀನಾ ಶ್ರುತಿ ಕೈಯಲ್ಲಿ ಮನೋಜ ಸಿಗಾಕೊಂಡ್ಬಿಡ್ತಾನೆ. ಮಾತಾಡೋದಕ್ಕೂ ಬಿಡದೇ ಇರೋ ಥರ ಹೊಡಿತಾ ಇರ್ತಾರೆ. ಅದೇ ಟೈಮಿಗೆ ಶಾಂತಿ ಕೂಡ ಬರ್ತಾಳೆ. ಇದ್ಯಾಕೆ ಹಿಂಗೆ ಹೊಡಿತಾ ಇದ್ದೀರಾ ಅಂತ ಹೇಳಿದಾಗ ಕಳ್ಳ ಅತ್ತೆ ಕಳ್ಳ ಅಂತ ಹೇಳ್ತಾರೆ. ಏನೋ ಕಳ್ಳ, ನಾನು ನಮ್ಮನೆಲ್ಲ ಕಳ್ತನ ಮಾಡಕ್ಕೆ ಬಂದಿದ್ದಾನ ಅಂತ ಹೇಳಿ ಅವಳು ಹಿಡ್ಕೊಂಡು ಚೆನ್ನಾಗಿ ಹೊಡಿತಾಳೆ. ರೋಹಿಣಿ ಬರ್ತಾಳೆ. ರೋಹಿಣಿ ಬಂದ ತಕ್ಷಣನೇ ಅಯ್ಯೋ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ, ಅವನೇನಾದರೂ ಬಾಯ್ ಬಿಟ್ಬಿಟ್ರೆ ಮತ್ತೆ ನನ್ನ ಬಗ್ಗೆನೇ ಎಲ್ಲನೂ ಹೇಳ್ಬಿಡ್ತಾನೆ, ಚೆನ್ನಾಗಿ ಬಾಯಿ ಬಾಯಿಗೆ ಹೊಡೆದು ಬಿಡಬೇಕು, ಮಾತಾಡೋದಕ್ಕಾಗಬಾರ್ದು ಅಂತ ಹೇಳಿ ಅವಳು ಕೂಡ ಚೆನ್ನಾಗಿ ಹೊಡೆದು ಬಾಯಿಗೆಲ್ಲ ಹೊಡೆದ್ಬಿಡ್ತಾಳೆ. ಎಲ್ಲರೂ ಕೂಡ ಚೆನ್ನಾಗಿ ಹೊಡಿತಾ ಇರ್ತಾರೆ. ಅಷ್ಟರಲ್ಲಿ ನೋಡಿದ್ರೆ ಸೂರ್ಯ ಮತ್ತು ಅವರಪ್ಪ ಇಬ್ಬರು ಬರ್ತಾರೆ. ಏ ಏನಾಯಿತು ಯಾಕೆ ಅಂತ ಹೇಳಿದಾಗ ಕಳ್ಳ ಮಾವ ಕಳ್ಳ, ಒಡವೆ ಮತ್ತು ಬ್ಯಾಗನ್ನು ತೊಗೊಂಡು ಹೋಗ್ತಾ ಇದ್ದ ಅಂತ ಹೇಳಿದಾಗ ಹೌದಾ ಸೂರ್ಯ, ಇದಕ್ಕೆಲ್ಲ ನೀನೇ ಸರಿ ಕಣ, ಹಿಡ್ಕೊಂಡು ನಾಲ್ಕು ವಾಂಚು ಅಂತ ಹೇಳಿ ಅವ್ರ ಅಮ್ಮ ಹೇಳ್ತಾರೆ. ಸರಿ ಅಂತ ಹೇಳಿ ಚೆನ್ನಾಗಿ ಹೊಡಿತಾ ಇರ್ತಾನೆ. ಅಷ್ಟರಲ್ಲಿ ಶ್ರುತಿ ವಾಸ್ ತೊಗೊಂಡು ತಲೆ ಮೇಲೆ ಹೊಡಿದಕ್ಕೆ ಬರ್ತಾಳೆ. ಅಮ್ಮ ಅಂತ ಹೇಳಿ ಹೇಳ್ಬಿಡ್ತಾನೆ. ಏ ಏನೋ ಇದು ನಮ್ಮ ಮನೋಜನ್ ಧ್ವನಿ ಥರ ಇದೆ ಅಂತ ಹೇಳಿದಾಗ ತೆಗೆದು ನೋಡ್ತಾರೆ. ಎಲ್ಲರೂ ಕೂಡ ಶಾಕ್ ಆಗ್ಬಿಡ್ತಾರೆ. ಏ ಥೂ, ನಿನ್ಗೇನೋ ಬಂದಿರೋದು, ಮನೆಯವ್ರ ಒಡವೆನ ಕದಿಯೋದಕ್ಕೆ ಬಂದಿದ್ಯಾ ಅಂತ ಹೇಳಿದಾಗ ಅಯ್ಯೋ ನಾನು ಕದಿಯೋದಕ್ಕೆ ಬಂದಿರಲಿಲ್ಲ, ನಾನು ಶೋರೂಮಿಂದ ಬರ್ತಾ ಇದ್ನಾ, ಒಳಗಡೆ ಬಂದು ನೋಡಿದ್ರೆ ಯಾವನೋ ಕಳ್ಳ ಕಪ್ಪು ಕಲರ್ದು ಕವರ್ ಹಾಕೊಂಡು ಬ್ಯಾಗ್ ಎತ್ಕೊಂಡು ಹೋಗ್ತಾ ಇದ್ದ. ನಾನು ಕಷ್ಟಪಟ್ಟು ಮನೆಗೆ ಒಳ್ಳೇದು ಮಾಡಬೇಕು ಅಂತ ಅವನ್ನ ಚೆನ್ನಾಗಿ ಹಿಡ್ಕೊಂಡು ಹೊಡೆದ್ಬಿಟ್ಟೆ. ಅಲ್ಲಿ ರಂಗೋಲಿ ಪುಡಿನ ತೆಗ್ದು ಮುಖದ ಮೇಲೆ ಎರ್ಚ್ಬಿಟ್ಟೆ, ಕಣ್ಣು ಕಾಣಿಸ್ತಿಲ್ಲ. ಆದರೂ ಅವನ್ನ ಬಿಡ್ದಂಗೆ ಗಟ್ಟಿಯಾಗಿ ಹಿಡ್ಕೊಂಡು ಚೆನ್ನಾಗಿ ಹೊಡಿತಾ ಇದ್ದೆ. ಆಮೇಲೆ ನೋಡಿದ್ರೆ ಅವನು ಅದೆಂಥದ್ದೋ ಕಪ್ಪು ಕವರ್ ನನ್ನ ಮೇಲೆ ಹಾಕ್ಬಿಟ್ಟ. ಹಂಗೂ ಫೈಟ್ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಇವರೆಲ್ಲರೂ ಬಂದು ನನ್ನ ಹಿಡ್ಕೊಂಡ್ರು, ಅವ್ನು ತಪ್ಪಿಸ್ಕೊಂಡು ಓಡೋಗ್ಬಿಟ್ಟ ಅಂತ ಹೇಳಿದಾಗ ಅಲ್ಲ ಪಾಪ ನನ್ನ ಮಗಂಗೆ ಎಲ್ಲರೂ ಸೇರ್ಕೊಂಡು ಹೆಂಗೆ ಹೊಡೆದಿದ್ದೀರಾ ಹಂಗೆ ಹಿಂಗೆ ಅಂತಿರ್ತಾರೆ. ಅದೇ ನಾವೇನೋ ಹೊಡೆದ್ವಿ, ಆದರೆ ನೀವು ಚೆನ್ನಾಗಿ ಹೊಟ್ಟೆಗೆ ಗುದ್ದಿದ್ದು ಮರ್ತೋಯ್ತಾ ಅಂತ ಹೇಳ್ತಾ ಇರ್ತಾರೆ. ಆಗ ಅದು ಸರಿ, ಯಾರೋ ಚೇರ್ ಮೇಲೆ ನಿಂತ್ಕೊಂಡು ನನ್ನ ಹೊಟ್ಟೆ ಮೇಲೆ ಬಿದ್ರಲ್ಲ ಯಾರಪ್ಪ? ನಾನೇ ಮನೋಜ್ ಅವರೇ. ಏನಮ್ಮ ಕಳ್ಳೆಲ್ಲ ಕಿವುಚೋಯ್ತಲ್ಲಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಪಾಪ ನನ್ನ ಮಗು ಹೆಂಗಾಗ್ಬಿಟ್ಟಿದೆ, ಹಸುಳೆ ಮಗು ಅನ್ನೋದು ನಾವು ನೋಡಿದೆ ಹಿಂಗೆಲ್ಲ ಹೊಡೆದ್ಬಿಟ್ರಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಏ ರೋಹಿಣಿ ಕರ್ಕೊಂಡು ಹೋಗಿ ಉಪ್ಪಿನ ಶಾಖ ರೆಡಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಕಳಿಸ್ತಾರೆ. ಅಪ್ಪ ಇಲ್ಲಿ ಮನೋಜಂಗೆ ಹೊಡೆದಿರೋದು ಒಂದು ಕಡೆ ಆದರೆ ನಮ್ಮ ಮನೆಯಲ್ಲಿ ಅದು ಇವತ್ತಂದಿರೋ ಒಡವೆನ ಕದಿಯೋದಕ್ಕೆ ಅಂತ ಬಂದಿದ್ದಾರೆ ಅಂತ ಅಂದಮೇಲೆ ವಿಷಯ ಇಲ್ಲಿಂದಾನೇ ಹೊರಗಡೆ ಹೋಗಿದೆ ಅಂತ ಅರ್ಥ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಹೌದು ಕಣೋ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ದಿನೇಶ್ ಅಲ್ಲಿ ಬಂದು ಕುತ್ಕೊಂಡು ಅಯ್ಯೋ ಅಮ್ಮ ಅಂತ ಹೇಳಿ ನರಳ್ತಾ ಇರ್ತಾನೆ. ಏನಪ್ಪ ಒಳ್ಳೆ ದುಡ್ಡು ಹೊಡ್ಕೊಂಬರ್ತೀನಿ ಅಂತ ಹೋಗಿದ್ದೆ, ಒದೆ ತಿನ್ಕೊಂಬಂದಿದ್ಯಾ ಅಂತ ಹೇಳಿದಾಗ ಅವಳು ಹೇಳಿದ್ಲು ಯಾರೂ ಇರಲ್ಲ ಅಂತ ಹೇಳಿ, ಆದರೆ ಮುಂದೆ ನನ್ನ ಕಳಿಸ್ಬಿಟ್ಟು ಹಿಂದೆಯಿಂದ ಅವಳ ಗಂಡ ಅತ್ತೆ ಮಾವ ಎಲ್ಲರನ್ನೂ ಕಳಿಸ್ಬಿಟ್ಟಿದ್ದಾರೆ, ಎಲ್ಲ ಇಟ್ಕೊಂಡು ಹೊಡೆದ್ಬಿಡೋರು, ಅಷ್ಟರಲ್ಲಿ ನಾನು ತಪ್ಪಿಸ್ಕೊಂಡ್ಬಿಟ್ಟೆ, ಅವನು ಇದನ್ನೆಲ್ಲ ಲೂಸು ಮನೋಜ ಏನು ಮಾಡಿದ್ರು ಬಿಡಲೇ ಇಲ್ಲ ಅಂತ ಹೇಳಿದಾಗ ನೋಡು ಅದಕ್ಕೆ ಹೇಳೋದು ಇದಕ್ಕೆಲ್ಲ ಪ್ರೊಫೆಷ್ನಲ್ಸ್ ಇರೋರು ಹೋಗ್ಬೇಕು ಅಂತ ಹೇಳಿ, ನೀನು ಈಗ ಏನಾದ್ರೂ ನಮ್ಮನ್ನೇ ಕಳಿಸಿದ್ರೆ ದುಡ್ಡಿಗೆ ದುಡ್ಡು ಬಂದಿರೋದಾ ಅಂತ ಹೇಳ್ತಾ ಇರ್ತಾನೆ. ಇರೋ ಅವಳನ್ನ ಬಿಡೋದಿಲ್ಲ.
ನಾನು ಈಗಲೇ ಫೋನ್ ಮಾಡಿ ಕೇಳ್ತೀನಿ ಅಂತ ಹೇಳಿ ಫೋನ್ ಮಾಡೋದಕ್ಕೆ ಹೋಗ್ತಾ ಇರ್ತಾನೆ. ಈ ಕಡೆ ಶಾಂತಿ ಇದು ಉಪ್ಪಿನ ಶಾಖ ಕೊಡ್ತಾ ಇರ್ತಾಳೆ. ಅಮ್ಮ ಏನಮ್ಮ ಹಂಗೆ ಹೊಡೆದ್ಬಿಟ್ಟೆ, ತುಂಬ ನೋವಾಗ್ತಾ ಇದೆ ಅಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಮನೋಜ್, ಸಾರಿ ಮನೋಜ್, ನಾನು ಮುಖಕ್ಕೆ ಹೊಡೆದ್ಬಿಟ್ಟೆ ಅಂತ ಹೇಳಿದಾಗ, ಏನೇ ನನ್ನ ಮಗಂಗೆ ಹೊಡೆದಿದ್ದೀನಿ ಅನ್ನೋ ಒಂಚೂರು ಪಾಪ ಪ್ರಜ್ಞೆ ಇಲ್ಲ, ಬಂದು ನಾನು ಶಕ್ತಿ ತೋರಿಸಿದ್ದೀನಿ ಅಂತ ಹೇಳಿ ನಾಟಕ ಆಡ್ತಾ ಇದೆಯಾ ಅಂತ ಹೇಳಿದಾಗ ಅಷ್ಟರಲ್ಲೇ ಬೈಕೊಂಡು ನಿಂತಿರ್ತಾಳೆ. ಫೋನ್ ಬಂದ್ಬಿಡುತ್ತೆ. ಅತ್ತೆ ನಂಗೊಂದು ಕ್ಲೈಂಟ್ ಫೋನ್ ಬಂದಿದೆ ಅಂತ ಹೇಳಿದಾಗ, ನಿನ್ನನ್ನು ಯಾರು ಇಲ್ಲಿ ನಿಂತ್ಕೊಂಡಿರೋದು, ಹೋಗೆ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೊರಗಡೆ ಬಂದು ನಿಂತ್ಕೊಂಡು ಮಾತಾಡ್ತಾ ಇರ್ತಾಳೆ. ಆಗ ಏನು ಅಂತ ಹೇಳಿದಾಗ, ಏನು ಕಲ್ಯಾಣಿ, ಹಿಂದೆ ಹಿಂದೆ ನನ್ನ ಕಳಿಸ್ಬಿಟ್ಟು ಗಂಡ ಮನೆಯವ್ರನ್ನೆಲ್ಲನೂ ಮತ್ತೆ ಕಳಿಸಿದ್ಯಾ, ನನಗೆ ಚೆನ್ನಾಗಿ ಹೊಡಿಲಿ ಅಂತ ಹೇಳಿ ದುಡ್ಡು ಕೇಳ್ತಾನೆ ಅಂತ ಕತೆ ಮುಗಿಸ್ಬಿಡೋಣ ಅಂತ ಅನ್ಕೊಂಡಿದ್ಯಾ ಅಂತ ಹೇಳಿದಾಗ, ಏಯ್ ಎಲ್ಲದಕ್ಕೂ ಯಾಕೋ ನನ್ನನ್ನೇ ಹೊಣೆ ಮಾಡ್ತೀಯಾ, ನಾನು ಹೇಳಿದ್ದೆ ತಾನೇ ಯಾರು ಇಲ್ಲದೆ ಇದ್ದಾಗ ಬಂದು ತೊಗೊಂಡೋಗು ಅಂತ ಹೇಳಿ, ಒಂದು ಕೆಲಸನೂ ನೆಟ್ಟಿಗೆ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳಿದಾಗ, ನೋಡು ನನಗೆ ಅದೆಲ್ಲ ಗೊತ್ತಿಲ್ಲ, ದುಡ್ಡು ಬೇಕು ಇಲ್ಲ ಅಂದರೆ ಅಂತ ಹೇಳಿದಾಗ, ಏನೋ ಮಾಡ್ತೀಯಾ, ಏನು ಮಾಡ್ತೀಯಾ, ದುಡ್ಡು ಬೇಕು ಇಲ್ಲ ಅಂತಂದರೆ ಬಂದು ಮನೆಗೆ ಸೂರ್ಯನ ಹತ್ರ ಎಲ್ಲನೂ ಹೇಳ್ತೀಯ ಅಲ್ವಾ, ಬಂದು ಹೇಳು ಅಂತ ಹೇಳ್ತಾಳೆ. ಏನು ಹೇಳ್ತಾ ಇದೆಯಾ ಕಲ್ಯಾಣಿ, ನನ್ನ ಹತ್ರ ಆಟ ಆಡಬೇಡ ಅಂತ ಹೇಳಿದಾಗ, ನನಗೂ ಇದನ್ನೆಲ್ಲ ನೋಡಿ ನೋಡಿ ಸಾಕಾಗೋಗಿದೆ, ಸೂರ್ಯನ ಹತ್ರ ಬಂದು ಹೇಳ್ತೀನಿ ಅಂತ ಹೇಳ್ದೆ ಅಲ್ವಾ, ಬಂದು ಹೇಳು, ಇನ್ನೇನು ಅಬ್ಬಬ್ಬ ಅಂದರೆ ನನ್ನ ಮನೆಯಿಂದ ಆಚೆ ಕಳಿಸ್ತಾರೆ, ಇಲ್ಲಾಂದರೆ ಒಂದು 4 ದಿನ ಕಳಿಸ್ತಾರೆ, ನಾನು ಎಲ್ಲದಕ್ಕೂ ರೆಡಿಯಾಗೇ ಇದ್ದೀನಿ, ಇದಿಲ್ಲ ಅಂದರೆ ಇನ್ನೊಂದು ಜೀವನ ಕಟ್ಕೋತೀನಿ ಅಷ್ಟೇ ನಾನು, ಆದರೆ ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ಗೊತ್ತಾ ಅಂತ ಹೇಳಿದಾಗ, ಕಲ್ಯಾಣಿ ಆಟ ಆಡಬೇಡ ಅಂತ ಹೇಳಿದಾಗ, ಏ ಬಾಯಿ ಮುಚ್ಕೊಂಡಿಡೋ ಫೋನು ಅಂತ ಹೇಳಿ ಕಟ್ ಮಾಡಿಬಿಡ್ತಾಳೆ. ಆಗ ಏ ದಿನೇಶ, ಸುಮ್ಮನೆ ದುಡ್ಡು ಎತ್ಕೊಂಡು ಬಂದಿದ್ರೆ ದುಡ್ಡಾರು ಸಿಕ್ಕಿರೋದು, ಅವಳು ನಿನ್ನ ಮಾತು ಕೇಳ್ತಿದ್ಲು, ಅವಳು ಯಾವುದಕ್ಕೂ ಬಗ್ಗೋದಿಲ್ಲ, ಎಲ್ಲದಕ್ಕೂ ರೆಡಿ ಆಗಿಬಿಟ್ಟಿದ್ದಾಳೆ, ಸ್ವಲ್ಪ ದಿನ ಅವಳನ್ನ ಮಾತಾಡ್ಸ್ಬೇಡ ಬಿಟ್ಬಿಡು ಅಂತ ಹೇಳಿದಾಗ, ಮತ್ತು ನನ್ನ ದುಡ್ಡು, ಏಯ್ ದುಡ್ಡಂತೆ ದುಡ್ಡು ಅಂತ ಹೇಳಿ ಹೊಡೆಯೋದಕ್ಕೆ ಹೋಗ್ಬಿಡ್ತಾನೆ. ಈ ಕಡೆ ಇವರು ಕೂಡ ತುಂಬಾ ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ. ಅದಾದಮೇಲೆ ಯಾರು ದುಡ್ಡನ್ನು ಕದ್ದಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಇಷ್ಟರಲ್ಲಿ ನೋಡಿದ್ರೆ ಈ ಕಡೆ ಮದುವೆಗೆ ಅಂತ ಎಲ್ಲ ತಯಾರಿ ಮಾಡ್ಕೊಂಡಿರ್ತಾರೆ. ಅಕ್ಕ ನಂಗೆ ತುಂಬ ಭಯ ಆಗ್ತಾ ಇದೆ ಅಂತ ಹೇಳಿದಾಗ, ನಿನಗಿನ ಭಯ ನನಗಾಗ್ತಾ ಇದೆ ಕನಕ, ನಾವು ಅವ್ರಿಗೆ ಹೇಳ್ದೇನೆ ಮದುವೆ ಮಾಡಿರೋದು, ಅವ್ರಿಗೆ ನಿಜ ಹೇಳ್ಬಿಡೋಣ ಅಂತ ಹೇಳಿದಾಗ, ಅಕ್ಕ ಬೇಡಕ್ಕ, ಇನ್ನು ಸ್ವಲ್ಪ ಹೊತ್ತು ಅರುಣ್ ಅವರು ನನ್ನ ಕುತ್ತಿಗೆಗೆ ತಾಳಿ ಕಟ್ತಾರೆ, ಅದಾದಮೇಲೆ ಹೇಳ್ಬಿಡೋಣ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಮೀನಾ, ಇವತ್ತು ನೀನು ನನ್ನಿಂದ ಮುಚ್ಚಿಟ್ಟಿರೋ ಸತ್ಯ ಗೊತ್ತಾಯಿತು ಅಂತ ಹೇಳಿದಾಗ ಫುಲ್ ಶಾಕಲ್ಲಿ ನೋಡ್ತಾ ಇರ್ತಾಳೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.